ಏನೋ ಪಟಸ್ವೈವಾವಕುಂಠನೆ ಧೂಪದೀಪಾರ್ಚನೆ ಚಾಪಿ ಕಪಿತ್ತ ಸಂಪ್ರಯುಜ್ಯತೆ. ಬಂತು. ಕುಸುಮಾಪಚಯೇ ಮುಖಸ್ರಜಾಂ ದಾಮ್ನಾ ಚ ಧಾರಣೆ ತಥಾ.
ಕಲೀರಿ ಅಂದರೆ ಅಲ್ಲಿ ಅಲ್ಲಿ ನೋಡೋದು ಕಾಪಿರೈಟು, ಇಲ್ಲಿ ಹೇಳೋದು.
ಕಲ್ತ್ಕೋಬೇಕು ಮಮ್ಮಿ.
ಕಲ್ತ್ಕೋಬೇಕಂತೆ.
ಮುಖಸ್ರಾಜಾಂ ದಾಮ್ನಾ ಚ ಧಾರಣೆ ಶರಮಂದಾಕರ್ಷಣೆ ಚ ಶರಮಂದಾಕರ್ಷಣೆ ಚ ನಾಗವಲ್ಲಿ ಪ್ರಧಾನಕೆ ಕಸ್ತೂರಿಕಾದಿ ಮಮ್ಮಿ ಕಸ್ತೂರಿಕಾದಿ ವಸ್ತೂನಾಂ ಪೇಷಣೆ ಗಂಧವಾಸನೆ ವಚನೆ ದೃಷ್ಟಿಭಾವೇ ಚ ಕಟಕಾಮುಖಯಿಷ್ಯತಿ. ಸಾಕು.
ಇಲ್ಲಿ ನೋಡಿ.
ಕುಸುಮಾಪಚಯೇ ಮುಖಸ್ರಾಜಾಂ ದಾಮ್ನಾಂಚ ಧಾರಣೆ.
ಬರಲಿಲ್ಲ.
ಮಮ್ಮಿ, ಶರಮಂದಾಕರ್ಷಣೆ ಚ ನಾಗವಲ್ಲಿ ಪ್ರಧಾನಕ್ಕೆ.
ಅಲ್ಲಿ ನೋಡೋದು. ಕಲಿತಾ ಇದ್ದಾರೆ.
ಪ್ರಧಾನಕ್ಕೆ ಕಸ್ತೂರಿಕಾದಿ ವಸ್ತೂನಾಂ ಪೇಷಣೆ ಗಂಧವಾಸನೆ. ಏನ್ ಹೇಳಿ ಮಮ್ಮಿ? 1, 2, 3, 4, 5.
ಹೇಳು.
ನೀನ್ ಹೇಳು. ನಾನು ಆಕ್ಷನ್ ಮಾಡಿ ತೋರಿಸಿದ್ರೆ ನೀನೇನಂತ ಹೇಳ್ಬೇಕು.
ನಂಗಾದ್ರೆ ಗಂಧನೇ ಗೊತ್ತಿಲ್ಲ ನಾನು.
ಹೌದಾ? ನಾನು ಮಾಡೋ ಆಕ್ಷನ್ ನಿನಗೆ ಅರ್ಥ ಆಗ್ಬೇಕು, ಅವಾಗ್ಲೇ ನಾನು ಡ್ಯಾನ್ಸರ್ ಅಂತ ಅರ್ಥ.
ನೀನು ಡ್ಯಾನ್ಸರು.
ಕಸ್ತೂರಿಕಾದಿ ವಸ್ತೂನಾಂ ಪೇಷಣೆ ಗಂಧವಾಸನೆ.
ನೋಡಿ, ಇಷ್ಟು ಸ್ಲೋಗಿ ಕಲಿಬೇಕು. ತಮ್ಗಳು ಫಾಸ್ಟ್ ಟ್ರೈನ್ ಹೋದಂಗೆ ಹೋಗ್ಬಿಟ್ರೆ ಆಗ ಸಾಧ್ಯವಿಲ್ಲ.
ಓಕೆ. ಕುಸುಮಾಪಚಯೇ.
ಇದು ಹೂವು ಬಿಡಿಸ್ತಾ ಇದೆಯಾ?
ಮುಖಸ್ರಾಜಾಂ ದಾಮ್ನಾಂಚ ಧಾರಣೆ.
ಹೂವು ಕಟ್ಟಿ ಮಾಲೆ ಹಾಕೊಂಬದು.
ಓಕೆ, ಮಾಲೆ ಹಾಕೊಳ್ಳೋದೆ, ಮುತ್ತಿನ ಹಾರ ಅಥವಾ ಹೂವಿನ ಹಾರ. ಓಕೆ. ಶರಮಂದಾಕರ್ಷಣೆ.
ಶರಮಂದ ಆಕರ್ಷಣೆ, ಬಾಣ, ರಾಮನ ಬಾಣ.
ಕರೆಕ್ಟ್. ಶರಮಂದಾಕರ್ಷಣೆ ನಾಗವಲ್ಲಿ ಪ್ರಧಾನಕ್ಕೆ.
ನಾಗವಲ್ಲಿ ಅಂದರೆ ಸೀತಾ.
ಅಲ್ಲ, ಇದೇನಿದು? ವಿಳೆದೆಲೆ ಹಿಂಗ ಏನೋ ಅಡಿಕೆ ಹಾಕಿ ತಾಂಬೂಲ ಹಾಕಿ ಕೊಡೋದು.
ತಾಂಬೂಲ ಹಾಕಿ. ತಿನ್ನಿ ಅಂತ.
ನಾಗವಲ್ಲಿ ಪ್ರಧಾನಕ್ಕೆ. ಆಯ್ತಾ?
ನಾನು ಹಾಕಮಲ್ಲ ಅಡಿಕೆಲೆ.
ಆಕ್ಚುಲಿ ಹಾಕಬೇಕು ಮಧ್ಯಾಹ್ನದೊತ್ತು. ಅಕಾರ್ಡಿಂಗ್ ಟು ಮಹಾಭಾರತ, ಮುತ್ತೈದೆಯರು ಮಧ್ಯಾಹ್ನದೊತ್ತು ಅಡಿಕೆ ಎಲೆ ಹಾಕೊಂಡು ತಾಂಬೂಲ ಹಾಕೊಂಡು, ಮನೆಯಲ್ಲಿ ತಾಂಬೂಲ ಹಾಕೊಂಡ್ರೆ ಅದು ಲಕ್ಷ್ಮಿಗೆ ಬರೋದಕ್ಕೆ ಲಕ್ಷ್ಮಿ ಆಹ್ವಾನ ಮಾಡ್ದಂಗೆ ಅಂತ ಏನೋ ಶಾಸ್ತ್ರದಲ್ಲಿದೆ actually.
Okay, thank you.
ಟ್ರೈ ಮಾಡ್ತೀನಿ.
ಓಕೆ, ಫಸ್ಟಿಂದ ಕಟಕಾಮುಖ. ಕುಸುಮಾಪಚಯೇ ಮುಖಸ್ರಾಜ ಮುಖ ಕುಸುಮಾಪಚಯೇ ಮುಖಸ್ರಾಜಾಂ ದಾಮ್ನಾಂಚ ಧಾರಣೆ. ಆಮೇಲೆ?
ಆಮೇಲೆ ಊಟ ಮಾಡೋದು.
ಶರಮಂದಾಕರ್ಷಣೆ ನಾಗವಲ್ಲಿ ಪ್ರಧಾನಕ್ಕೆ. ಆಮೇಲೆ ಏನೋ ಇದೆ.
ಬರೀ ಅದೇ ಆತು.
ಕಸ್ತೂರಿಕಾದಿ ವಸ್ತೂನಾಂ ಪೇಷಣೆ ಗಂಧವಾಸನೆ.
ಓಕೆ.
ವಚನೆ.
ಮಾತು.
ಇದು ಮಾತ್ರ ನಿನಗೆ ಅರ್ಥ ಆಗ್ತಿಲ್ಲ, ಇನ್ನೆಲ್ಲ ಅರ್ಥ ಆಗ್ತಾವ ನಿನಗೆ. ಅಂದ್ರೆ ಕಸ್ತೂರಿ ರುಬ್ಬೋದಕ್ಕೆ ಎಲ್ಲಾ ವಸ್ತುಗಳು ಇದೆ ಅಂತ ನೋಡಿ ಎಲ್ಲ ರುಬ್ಬಿಟ್ಟು ಗಂಧ ನೋಡೋದು ಅಂತ.
ಓಕೆ.
ಘಮ್ ಅಂತ ಇದೆ ಅಂತ. ಕಸ್ತೂರಿಕಾದಿ ವಸ್ತೂನಾಂ ಪೇಷಣೆ ಗಂಧವಾಸನೆ ವಚನೆ ದೃಷ್ಟಿಭಾವೇ ಚ ಕಟಕಾಮುಖ ಇಷ್ಯತೆ.
ಮಾತು. ಕಣ್ಣು.
ಈಗ ಫಸ್ಟ್ ಇಂದ. ಕುಸುಮಾಪಚಯೇ ಮುಖಸ್ರಾಜಾಂ ದಾಮ್ನಾಂಚ ಧಾರಣೆ ಶರಮಂದಾಕರ್ಷಣೆ ಚ ನಾಗವಲ್ಲಿ ಪ್ರಧಾನಕೆ.
ಮರ್ತೋತು ದೊಬ್ಬಿಂದಿ.
ಕಸ್ತೂರಿ ಕಸ್ತೂರಿ. ಕಸ್ತೂರಿಕಾದಿ ವಸ್ತೂನಾಂ ಪೇಷಣೆ ಗಂಧವಾಸನೆ ವಚನೆ ದೃಷ್ಟಿಭಾವೇ ಚ ಕಟಕಾಮುಖ ಇಷ್ಯತಿ. ಫಸ್ಟಿಂದ ಲಾಸ್ಟ್ ಟೈಮ್. ಓಕೆ, ಕುಸುಮ ಕಸ್ತೂರಿ. ಓಕೆ. ಕುಸುಮಾಪಚಯೇ ಮುಖಸ್ರಾಜಾಂ ದಾಮ್ನಾಂಚ ಧಾರಣೆ.
ಬರೀ ಅದೇ ಹೇಳ್ತಿದೀಯ ಅಂತ.
ಮಮ್ಮಿ ಇರ್ ಮಮ್ಮಿ. ಓ,
ಅಲ್ಲಿ ನೋಡ್ತಾನೋ ಮಮ್ಮಿ ಅಂದಿಯ. Okay, fast.
ನಾನು ಇವಾಗ ನೋಡ್ಕೊಳ್ದೆ ಹೇಳಿದ್ರೆ ನೀನು ನಂಗೆ ಚಾಕ್ಲೇಟ್ ಕೊಡಿಸ್ಬೇಕಂತ.
ಹಾಂ, ಡನ್.
ಓಕೆ. ಎಲ್ಲ ಕರೆಕ್ಟ್. ಕುಸುಮಾಪಚಯೇ ಮುಖಸ್ರಾಜಾಂ ದಾಮ್ನಾಂಚ ಧಾರಣೆ ಶರಬಂಧಾಕರ್ಷಣೆ ಚ ನಾಗವಲ್ಲಿ ಪ್ರಧಾನಕೆ. ಕಸ್ತೂರಿಕಾದಿವಸ್ತೂನಾಂ ಪೇಷಣೆ ಗಂಧವಾಸನೆ ವಚನೆ ದೃಷ್ಟಿಭಾವೇ ಚ ಕಟಕಾಮುಖ ಇಷ್ಯತಿ.
Okay, done.
ಒಂದು ಚಾಕ್ಲೇಟ್ ಮಮ್ಮಿ.
ನಾಳೆ.
ಓಕೆ, ಇವತ್ತು ಹೇಳಿದ್ರೆ ನಾಳೆ ಕೊಡಿಸ್ತೀಯ ಮಮ್ಮಿ?
ಇನ್ನೇನು ಮಾಡಲಿ ನಾಳೆ?
ಸೂಚಿ ಇದೊಂದೇ ಲಾಸ್ಟ್, ಇದು ಕಲಿತ್ಬಿಡ್ತೀನಿ, ಆಮೇಲೆ ಅಡುಗೆ ಮಾಡೋಣ.
ಓಕೆ, ನೋಡಿ ಟೈಮ್ 9 ಗಂಟೆ ಆಗೈತೆ, ಇನ್ನೂ ಅಡುಗೆ ಇಲ್ಲ, ಊಟ ಇಲ್ಲ. ಇವರು ಮೇಡಮ್ ಅವ್ರು ಕಲಿಯೋದ್ರಾಗೆ ಇದ್ದಾರೆ.
ಬ್ರಹ್ಮಭಾವ ಇದು ಸಿಕ್ಕಾಪಟ್ಟೆ ಕಷ್ಟ ಐತೆ.
ಸಿಕ್ಕಾಪಟ್ಟೆ ಕಷ್ಟ ಐತಂತೆ, ಬೆಳಗ್ಗೆ ಕಲಿತಾರಂತೆ. ಬಿಂದಿ.
ಸಾಕಿವತ್ತಿಗೆ.
ಅದೇ ಹೇಳು, ಅದ್ರಾಗ ಆ ಮೊಬೈಲಾಗ ಹೇಳಿರುತ್ತಾರೆ, ಅದನ್ನ ಹೇಳು. ಒಂದೇ ಒಂದು ನಿಮಿಷ ಹೇಳು. ನಮ್ಮ ವಿಡಿಯೋ ಯಾರ್ಯಾರು ನೋಡ್ತಿದ್ದೀರ ಎಲ್ರಿಗೂ ತುಂಬ ಧನ್ಯವಾದಗಳು. ಇನ್ನೊಂದ್ಸಲ ಹೇಳಿಸ್ತಾ ಇದ್ದೀನಿ.
ಅಸಮಿತ ಹಸ್ತ ನಿರೂಪ್ಯಂತೆ. ಪತಾಕಸ್ತು ತ್ರಿಪತಾಕೋ ಅರ್ಧಪತಾಕೋ ಕತ್ತರಿಮುಖಃ ಮಯೂರಾಖ್ಯೋ ಅರ್ಧಚಂದ್ರಶ್ಚ.
ನೋಡಿ, ಅಲ್ಲಿ ನೋಡ್ತಾ ಇಲ್ಲ, ಹಂಗೆ ಹೇಳ್ತಾರೆ.
ಮುಷ್ಟಿಶ್ಚ ಶಿಖರಾಕಶ್ಚ ಕಪಿತ್ತಕಟಕಾಮುಖಃ ಸೂಚಿ ಚಂದ್ರಕಲಾ ಪದ್ಮಕೋಶ ಸರ್ಪಶಿರಸ್ತಥಾ ಮೃಗಶೀರ್ಷೋ ಸಿಂಹಮುಖೋ ಲಾಂಗೂಲಃ ಸೋಲ ಅಪದ್ಮಕಃ ಚತುರೋ ಭ್ರಮರಶ್ಚೈವ ಹಂಸಾಸ್ಯೋ ಹಂಸಪಕ್ಷಕಃ ಸಂದಂಶೋ ಮುಕುಲಶ್ಚೈವ ತಾಮ್ರಚೂಡತ್ರಿಶೂಲಕಃ ಅಷ್ಟಾವಿಂಶತಿ ಹಸ್ತಾನಾಂ ಏವಂ ನಾಮಾನಿ ವೈಕ್ರಮತ್. Thank you, bye bye.
Okay, ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಎಲ್ಲರೂ ನಮ್ಮ ಮಗಳಿಗೆ ಆಶೀರ್ವಾದ ಮಾಡಿ, ಚೆನ್ನಾಗಿ ಕ್ಲಾಸಲ್ಲಿ ಪಾಸಾಗಲಿ, ಎಕ್ಸಾಮ್ ಇದೆ ಕೇಳ್ಕ. ಎಲ್ಲರೂ ನನಗೆ ಆಶೀರ್ವಾದ ಮಾಡಿ, ನಾನು ಈ ಪಾಸ್ ಆಗಬೇಕು ಎಕ್ಸಾಮು ಅಂತ.
ಓಕೆ.